ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ಚಾನಲ್ದು ಟೈಟಲು ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಯಾವುದ್ರ ಬಗ್ಗೆ ಅಂತ. ಸೊ ನಾನಿವತ್ತು ನಮ್ಮ ಬೆಂಗಳೂರಿನ ಹೆಬ್ಬಾಳದಲ್ಲಿರ್ತಕ್ಕಂಥ ಆ್ಯಪಲ್ ಸ್ಟೋರ್ನ ವಿಸಿಟ್ ಮಾಡಿ ಸೊ ನನ್ನ ಎಕ್ಸ್ಪೀರಿಯೆನ್ಸನ್ನ ನಿಮಗೆ ಶೇರ್ ಮಾಡ್ತೀನಿ. ಸೊ Apple Store ಬಂದು ನಮ್ಮ ಭಾರತದಲ್ಲಿ ಮೂರನೇ ಸ್ಟೋರ್ ಆಗಿರುತ್ತೆ. ಸೊ ಮೊದಲನೇದು ಬಂದು ಮುಂಬೈ, ನಂತರ ಡೆಲ್ಲಿ, ನಂತರ ನಮ್ಮ ಬೆಂಗಳೂರಲ್ಲಿ ಲೊಕೇಟ್ ಆಗಿರುತ್ತೆ. ಸೊ ಇದು ಲೊಕೇಟ್ ಆಗಿರೋದು HEBBAL ಇರತಕ್ಕಂಥ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ. ಜೊತೆ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾ ಬಂದ್ಬಿಟ್ಟು ನಮ್ಮ ಆ, ಬೆಂಗಳೂರಿನ ಅತಿ ದೊಡ್ಡ ಮಾಲ್ ಅಂತಲೇ ಹೇಳ್ಬೋದು. ಸೊ ಬನ್ನಿ, ನಾವು ವಿಡಿಯೋನ ಶುರು ಮಾಡೋಣ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಲೈಕು, ಶೇರು ಮಾಡಿ. ಸೊ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇದೇ ಥರ ಕ್ವಾಲಿಟಿ ಕಂಟೆಂಟ್ಗೆ ನನ್ನ ವೀಡಿಯೋಸ್ನ ನೋಡೋದನ್ನು ಮಾತ್ರ ಮರಿಬೇಡಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನೀವು ಸ್ಟೋರ್ ಒಳಗೆ ಬಂದಿದ ತಕ್ಷಣ ನಿಮಗೆ ಒಳ್ಳೆ ಫೀಲಿಂಗ್ ಸಿಗುತ್ತೆ, ನಿಮಗೆ ಒಳ್ಳೆ ಪ್ರೀಮಿಯಂ ಫೀಲಿಂಗ್ ಸಿಗುತ್ತೆ. ನಿಮಗೆ ಲೈಟಿಂಗು, ವುಡನ್ ಡಿಸೈನು, ತಿರ್ಗಾ ಆಮೇಲೆ ಕ್ಲೀನ್ ಲೇಔಟು, ತಿರ್ಗಾ ಆಮೇಲೆ ಆ್ಯಪಲ್ದು ಸಿಗ್ನೇಚರ್ ಸ್ಟೈಲು, ಸೊ ನಿಮ್ಗೆ ಎಲ್ಲ ಕಡೆ ನೋಡೋದಕ್ಕೆ ಸಿಗುತ್ತೆ. ಸ್ಟಾಫ್ ಅಂದರೆ ತುಂಬಾ ಫ್ರೆಂಡ್ಲಿ, ತಿರ್ಗಾ ಆಮೇಲೆ ನಾಲೆಡ್ಜ್ ಇದ್ದಾರೆ. ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂದರೂ ಕೂಡ ನಿಮಗೆ ಲೈಕ್ ಆನ್ ಸ್ಪಾಟ್ ಕ್ಲಿಯರ್ ಮಾಡ್ತಾರೆ. ತಿರ್ಗಾ ಆಮೇಲೆ ನಿಮ್ಗೆ ಏನೇ ಎಕ್ಸ್ಪ್ರೆಸ್ ಏನೇ ರಿಲೇ ರಿವ್ಯೂಸ್ ಏನಾದ್ರು ಬೇಕಾದರೂ ಕೂಡ ನೀವು ಬೇಕಾದ್ರೆ ಅವರ ಹೆಲ್ಪ್ನ ತೊಗೊಳ್ಬೋದು. ಸೊ ಆಲ್ಮೋಸ್ಟ್ ನಿಮ್ಗೆ ಎಲ್ಲ ಪ್ರಾಡಕ್ಟು ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಮೊಬೈಲ್ ಫೋನ್ಸ್ ಆಗಲಿ, IMAC ಆಗಲಿ, MacBook ಆಗಲಿ, ಅಥವಾ ಏರ್ ಟ್ಯಾಗು, ಆ್ಯಪಲ್ಗೆ ಸಂಬಂಧ ಸಂಬಂಧಪಟ್ಟಿರೋ ಎಲ್ಲ ಪ್ರಾಡಕ್ಟು ಕೂಡ ನಿಮಗೆ ಇಲ್ಲಿ ಶಾಪಿಂಗ್ ಮಾಡೋದಕ್ಕೆ ಸಿಗುತ್ತೆ. ಸೊ ಮೊದಲಿಗೆ ನಾವು ನಮ್ಮ ಐಫೋನ್ನ ನೋಡೋದಕ್ಕೆ ಅಂತ ಬರೋಣ. ಸೊ ಐಫೋನಲ್ಲಿ ನಿಮಗೆ ಸ್ಟಾರ್ಟಿಂಗ್ ಫ್ರಮ್ ಫಿಫ್ಟೀನಿಂದ fifteen series, sixteen series, last month launch ಆಗಿರೋ ಸೆವೆಂಟೀನ್ ಸೀರೀಸು, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮೊಬೈಲ್ಗಳು ಕೂಡ ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇವಾಗ ನೀವು ಬೇಕಾದ್ರೆ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಬೇಕಾದರೂ ತೊಗೊಳ್ಬೋದು. ಹ್ಯಾಂಡ್ಸ್ ಆನ್ ಮಾಡ್ಬೇಕಾದ್ರೆ ನಿಮ್ಗೆ ಏನೇ ಅದ್ರ ಬಗ್ಗೆ ರಿಲೇಟೆಡ್ ಏನೇ ಡೌಟ್ ಇದ್ದರೂ ಕೂಡ ನಿಮಗೆ ಕನ್ಸರ್ನ್ ಸ್ಟಾಫ್ಸ್ ಇರ್ತಾರೆ, ನೀವು ಅವ್ರನ್ನ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಮ ಕ್ವೆರೀಸ್ನ ರಿಸಾಲ್ವ್ ಮಾಡ್ಕೊಬೋದು. ಫಿಫ್ಟೀನ್ ಸೀರೀಸು, ಆಮೇಲೆ fifteen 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 plus, fifteen pro, fifteen pro max ಜೊತೆಗೆ ಸಿಗುತ್ತೆ. ಜೊತೆಗೆ ಸಿಕ್ಸ್ಟೀನಲ್ಲೂ ಅಷ್ಟೇ, ನಿಮಗೆ ಟಿಲ್ ಸೆವೆಂಟೀನ್ವರೆಗೂ ನಿಮ್ಗೆ ಏನೇನೇ ಇದ್ರೂ ಕೂಡ, ನಿಮ್ಗೆ ಯಾವ ಡಿವ್ ಡಿವೈಸ್ ನೋಡೋದಕ್ಕೆ ಹೋಗ್ತೀರಾ ಅಂದರೂ ಕೂಡ ನಿಮಗೆ ಫೀಲ್ ಬೇಕಾದ್ರೂ ಸಿಗುತ್ತೆ. ಸೊ ನೀವೆಲ್ಲ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಬೇಕಾದರೂ ತೊಗೋಬೋದು. ಸೊ ನಾನು ಆಗಲೇ ಹೇಳ್ದಂಗೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ fifteen series to till seventeenth, fifteen, sixteen, seventeen ನಿಮ್ಗೆ ಎಲ್ಲ ಮೊಬೈಲ್ ಕೂಡ, ಎಲ್ಲ ವೇರಿಯಂಟು ಕೂಡ, ಈವನ್ ಫ್ರಮ್ ಬೇಸ್ ವೇರಿಯಂಟು ನಿಮಗೆ ಟಾಪ್ ನಾಚ್ ಇರ್ತಕ್ಕಂಥ ಎಲ್ಲ ಮೊಬೈಲು ಕೂಡ ನಿಮಗೆ ಈ ಸ್ಟೋರಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ನೀವು ಇದನ್ನು ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಇಲ್ಲೊಂದು ಮೇಜರ್ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರು ಕೂಡ ನೀವು ಇದನ್ನು ಫ್ರೀ ಎಕ್ಸ್ಪೀರಿಯನ್ಸ್ ಜೊತೆಗೆ ನಾವು ನೆಕ್ಸ್ಟು ಸೆಕ್ಷನ್ ಬರೋ ಥರ ಆಯಿತು ಅಂತ ಹೇಳಿದ್ರೆ IMAC. ಸೊ IMAC ನಿಮಗೆ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೀತಿಯ ಐಮ್ಯಾಕ್ಗಳು ಕೂಡ ಇಲ್ಲಿ ನೋಡೋದಕ್ಕಂತೂ ಸಿಗುತ್ತೆ. So iMac in the sense ನಿಮ್ಗೆ ಬೇಕಾದ್ರೆ ಪರ್ಸ್ನಲ್ ಡೆಸ್ಕ್ಟಾಪ್ ನೀವು ಯಾವ ಥರ ಯೂಸ್ ಮಾಡ್ತೀರಾ ಗೊತ್ತು, ಎಲ್ಲವೂ ಕೂಡ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ.
ಸ್ಟಾರ್ಟಿಂಗ್ ಫ್ರಮ್ ನಿಮಗೆ ಮೌಸು, ಕೀಬೋರ್ಡು, ತಿರ್ಗಿ ಆಮೇಲೆ ಐಮ್ಯಾಕು. ಸೊ ನೀವು ಬೇಕಾದ್ರೆ ಇದನ್ನು ಫೀಲ್ ಮಾಡಿ ಎಕ್ಸ್ಪೀರಿಯೆನ್ಸ್ ಮಾಡಿಬಿಟ್ಟು ಕೂಡ ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಅದ್ರಲ್ಲಿ ಏನೇ ಡೌಟ್ಸ್ ಇತ್ತು ಅಂದರೂ ಕೂಡ ನಿಮಗೆ ಅಲ್ಲಿ ರೀ ನಿಮ್ಮ ಬಿಸೈಡಲ್ಲಿ ಸ್ಟಾಫ್ಸ್ ಇರ್ತಾರೆ, ಅವ್ರು ನಿಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡ್ತಾರೆ. ಮತ್ತು ಇನ್ನೊಂದು ಇಲ್ಲಿ ಖುಷಿಯಾಗೋ ವಿಚಾರ ಏನು ಅಂತ ಹೇಳಿದ್ರೆ, ಈವನ್ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂದರೂ ಕೂಡ, ನೀವು ಮಾತಾಡ್ಸಿಲ್ಲ ಅಂದರೂ ಕೂಡ ಅವರೇ ಬಂದು ನಿಮ್ಮ ಹತ್ರ ಡೌಟ್ಸ್ ಕೇಳ್ತಾರೆ. ಡೌಟ್ಸ್ ಕೇಳ್ಬಿಟ್ಟು ಸೊ ನಿಮ್ಮ ಡೌಟ್ನ ಕ್ಲಿಯರ್ ಮಾಡ್ತಾರೆ. ಇನ್ನು ನಮ್ಮ ಆ್ಯಕ್ಸೆಸರೀಸ್ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಎಸ್ಪೆಷಲಿ ಐಫೋನ್ಗೆ ನಾವು ಯೂಸ್ ಮಾಡ್ತಕ್ಕಂಥ ಕೇಸ್ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ಆಲ್ಮೋಸ್ಟ್ ಆಲ್ ಎಲ್ಲ ರೀತಿಯ ಕೇಸಸ್ ಕೂಡ ಸಿಗುತ್ತೆ. ನಿಮಗೆ ಸಾಫ್ಟ್ ಸಿಲಿಕಾನ್ ಕೇಸ್ ಆದರೂ ಆಗಿರ್ಬೋದು, ರಬ್ಬರೈಸ್ ಕೇಸಸ್ ಆಗಿರ್ಬೋದು, ಅಥವಾ ಪ್ಲಾಸ್ಟಿಕ್ ಕೇಸಸ್ಸೇ ಆಗಿರ್ಬೋದು. ಸೊ ನಿಮ್ಗೆ ಎಲ್ಲ ರೀತಿಯ ಕೇಸಸ್ ಕೂಡ ಸಿಗುತ್ತೆ. ಸೊ ಇದನ್ನು ನೀವು ಬೇಕಾದರೆ ನಿಮ್ಮ ಮೊಬೈಲ್ಗೆ ಅಪ್ಲೈ ಮಾಡಿ ನಿಮ್ಗೆ ಡಿಸೈನರ್ ಇಷ್ಟ ಆಯಿತು ಅಂದರೆ ಕೇಳಿದ್ರೆ ನಿಮಗೆ ಆನ್ ಸ್ಪಾಟೇ ಕೂಡ ಬಿಲ್ ಮಾಡ್ಬೋದು. ಬಟ್ ಇಲ್ಲೊಂದು ಇಲ್ಲಿ ಇನ್ನೊಂದು ವಿಷಯ ಆಗಿದೆ ಏನು ಅಂತ ಹೇಳಿದ್ರೆ, ನಿಮ್ಗೆ ಏನಾದ್ರು ಒಂದು ಕೇಸ್ ಏನಾದ್ರು ಇಷ್ಟ ಆಯಿತು ಅಂತ ಹೇಳಿದ್ರೆ ಅವ್ರನ್ನ ಕರೆಯೋ ನೆಸೆಸಿಟಿ ಏನೂ ಇರೋದಿಲ್ಲ. ಅಲ್ಲಿ ನಿಮ್ಗೆ ಯಾವ ಕೇಸ್ ಇಷ್ಟ ಆಯಿತು ಗೊತ್ತಾ, ಆ ಕೇಸ್ ರ್ಯಾಕ್ಟ ಹೇಳಿದ್ರೆ ಅಲ್ಲಿ ಅದ್ರ ಒಳಗಡೆ ನಿಮಗೆ ಆಲ್ಮೋಸ್ಟ್ ಆಲು ಆ ಕಲರ್ ಎಲ್ಲ ಕೇಸಸ್ಸೇ ಇರುತ್ತೆ. ನೀವು ಅದನ್ನು ಲೈಕ್ ತೆಗೆದು ಅದನ್ನು ಪರ್ಚೇಸ್ ಕೂಡ ಮಾಡಬಹುದು. ಇನ್ನು MacBook ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಸೇಮ್ MacBook ಕೂಡ ಅಷ್ಟೇ ನಿಮಗೆ ಫೋರ್ಟೀನ್ ಇಂಚ್ ಆಗಿರ್ಬೋದು, ಅದ್ರ ಮೇಲಿರ್ತಕ್ಕಂಥ ವೇರಿಯನ್ಸು ಒನ್ ಟ್ವೆಂಟಿ ಏಯ್ಟ್ ಆಗಿರ್ಬೋದು, two fifty six G B ಆಗಿರುತ್ತೆ ಇರ್ಬೋದು, ನಿಮ್ಗೆ ಎಲ್ಲ ರೀತಿಯ ಮ್ಯಾಕ್ಬುಕ್ಗಳು ಕೂಡ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇದು ಕೂಡ ಅಷ್ಟೇ. ಸೊ ನೀವು ಇದನ್ನು ಫೀಲ್ ಮಾಡಿ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿ ನೀವು ಪರ್ಚೇಸ್ ಮಾಡಬಹುದು. ಇನ್ನೊಂದು ಇಲ್ಲಿ ಖುಷಿಯಾಗೋದು ಏನು ಅಂತ ಹೇಳಿದ್ರೆ, ಸೊ ನೀವು ಯಾವುದೇ ಇಲ್ಲಿ ಇನ್ನೊಂದು ನಾವು ನೋಟಿಸ್ ಮಾಡಬೇಕಾಗಿರೋದು ಅಂತ ಹೇಳಿದ್ರೆ, ಯೂಶಲಿ ಬೇರೆ ಎಕ್ಸ್ಪೀರಿಯೆನ್ಸ್ ಸ್ಟೋರ್ಗೆ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಬಿಲ್ಲಿಂಗ್ ಬಿಲ್ಲಿಂಗ್ ಕೌಂಟ್ರಿಗೆ ಹೋಗ್ಬೇಕಾಗುತ್ತೆ. ಬಟ್ ಇಲ್ಲಿ ಆ ಥರ ಏನೂ ಆಗೋದಿಲ್ಲ. ಸೊ ನಿಮಗೆ ಅವರೇ ಸ್ಟಾಫ್ಸೇ ಬರ್ತಾರೆ. ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಅಂತ ಹೇಳಿದ್ರೆ ಅವ್ರ ಹತ್ರನೇ ಒಂದು ಸ್ಕ್ಯಾನರ್ ಇರುತ್ತೆ. ಸೊ ಆ ಸ್ಕ್ಯಾನರ್ಗೆ ನೀವು ಪೇ ಮಾಡ್ಬಿಟ್ಟು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ಸೊ ಎಸ್ಪೆಷಲಿ ಯಾರ್ಯಾರು ಐಫೋನ್, ಎಸ್ಪೆಷಲಿ ಯಾರ್ಯಾರು APPLE ಫ್ಯಾನ್ಸ್ ಇರ್ತಾರೋ ಗೊತ್ತಾ, ಅವ್ರಿಗೆಲ್ಲ ಇದೊಂದು ಸ್ವರ್ಗ ಅಂತಲೇ ಹೇಳ್ಬೋದು. ನಿಮ್ಗೆ ಎಲ್ಲ ರೀತಿಯ ಪ್ರಾಡಕ್ಟ್ಸ್ಗಳು ಕೂಡ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು, ನಾನು ಆಲ್ಮೋಸ್ಟ್ ಆಲು ಯೂಸ್ ಮಾಡಿ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದೀನಿ. ಸೊ ನೀವು ಒಂದ್ಸಲ ಈ ಸ್ಟೋರ್ಗೆ ಏನಾದ್ರು ವಿಸಿಟ್ ಮಾಡಿ ಒಂದ್ಸಲ ಈ ಪ್ರಾಡಕ್ಟ್ನ ನೀವು ಟಚ್ ಮಾಡಿ ಫೀಲ್ ಮಾಡಿ ಎಕ್ಸ್ಪೀರಿಯೆನ್ಸ್ ಮಾಡಿರ ಅಂತ ಹೇಳಿದ್ರೆ, I'm sure ನೀವು ಇದನ್ನು ಪರ್ಚೇಸ್ ಮಾಡೇ ಮಾಡ್ತೀರಾ. ನೀವು ಸ್ಟೋರ್ಗೆ ವಿಸಿಟ್ ಮಾಡಿ ಆಲ್ಮೋಸ್ಟ್ ಆಲ್ ಎಲ್ಲ ಪ್ರಾಡಕ್ಟ್ಗಳು ಕೂಡ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಸ್ಟಾರ್ಟಿಂಗ್ ಫ್ರಮ್ ಮೊಬೈಲ್ ಆಗಿರ್ಬೋದು, IMAC, MacBook, ತಿರ್ಗಾ ಆಮೇಲೆ ಅವ್ರದ್ದು ಆ್ಯಪಲ್ದು ಬಡ್ಸು, ಎಲ್ಲ ಥರದ್ದು ಕೂಡ ನಾನಿಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಬಟ್ ಎಕ್ಸ್ಪೀರಿಯೆನ್ಸ್ ಅಂತೂ ಕ್ರೇಜಿ ಆಗಿದೆ, ನೆಕ್ಸ್ಟ್ ಲೆವೆಲ್ ಇದೆ ಅಂತಲೇ ಹೇಳ್ಬೋದು. ಸೊ ನೀವು ಯಾವ್ದಾದ್ರು ಈ ಕಡೆ ಸರೌಂಡಿಂಗಿಗೆ ಏನಾದ್ರು ಬಂದಾಗ ನೀವು ಒಂದ್ಸಲ ಮಸ್ಟ್ ಆ್ಯಂಡ್ should ನೀವು ವಿಸಿಟ್ ಮಾಡಲೇಬೇಕಾಗಿರ್ತಕ್ಕಂಥ ಪ್ಲೇಸು. APPLE ಮ್ಯೂಸಿಕ್ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ನಿಮ್ಗೆ ಇಲ್ಲಿ ಆ್ಯಪಲ್ದು ಆಲ್ಮೋಸ್ಟ್ ಆಲ್ ಎಲ್ಲ ರೀತಿಯ ಏರ್ಪಾಡ್ಸುಗಳಾಗಿರ್ಬೋದು, ಏರ್ಪಾಡ್ಸ್ ಆಗಲಿ, ಸೊ ಬ್ಲೂಟೂತು, ವೈರ್ಡ್ ಹೆಡ್ಸೆಟ್ ಆಗಲಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಸಿಗುತ್ತೆ. ಇಲ್ಲೊಂದು ಏನು ಮೇಜರ್ ಅಡ್ವಾಂಟೇಜ್ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಅವ್ರದ್ದು ಒಂದು ಟ್ಯಾಬ್ ಕೊಟ್ಟಿರ್ತಾರೆ. ಟ್ಯಾಬ್ಗೆ ಏರ್ಪಾಡ್ಸ್ನ ಕನೆಕ್ಟ್ ಮಾಡಿಬಿಟ್ಟು ನೀವು ಮ್ಯೂಸಿಕ್ನ ಎಂಜಾಯ್ ಮಾಡ್ಬೋದು. ನಿಮ್ಗೆ ಏನಾದರೂ ಮ್ಯೂಸಿಕ್ದು ಏರ್ಪಾಡ್ಸ್ ಕ್ವಾಲಿಟಿ ಇಷ್ಟ ಆಯಿತು ಅಂತ ಹೇಳಿದ್ರೆ ನೀವು ಅಲ್ಲೇ ಸ್ಪಾಟಲ್ಲೇ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ತಿರ್ಗಾ ಮೇಲೆ ನಿಮಗೆ ಹೋಮ್ ಹೋಮ್ ಗ್ಯಾಜೆಟ್ಸ್ ಆಗಿರ್ತಕ್ಕಂಥ ಸಿರಿ ಕನೆಕ್ಟ್ಸ್ ಆಗಿರ್ಬೋದು ಅಥವಾ ಅಲೆಕ್ಸಾ, ನಿಮಗೆಲ್ಲವೂ ಕೂಡ ಆಲ್ಮೋಸ್ಟ್ ಅಲ್ಲಿ ನಿಮಗೆಲ್ಲ ಕೂಡ ನೋಡೋದಕ್ಕೆ ಸಿಗುತ್ತೆ. ಸೊ ಆ್ಯಪಲ್ ಮಿನಿ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೂಡ ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ನೀವೇನಾದರೂ ನೋಟ್ ಪ್ಯಾಡ್ ಏನಾದ್ರು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಇಲ್ಲಿ ಕೂಡ ನೀವು ಬೇಕಾದ್ರೆ ಬರ್ಬೋದು. ಐಪ್ಯಾಡ್ ಇದೆ. ಸೊ ಜೊತೆಗೆ ನೀವು ಏನಾದ್ರು ಐಪ್ಯಾಡ್ ಏನಾದ್ರು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಬೇಕಾದ್ರೆ ಇಲ್ಲಿ ವಿಸಿಟ್ ಮಾಡ್ಬೋದು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಐಪ್ಯಾಡ್ ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ಐಪ್ಯಾಡ್ ಆಕ್ಸೆಸರೀಸ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ನೀವು ಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ಬೋದು. ಸೊ ನೀವು ಆಲ್ರೆಡಿ ನಾನು ವೀಡಿಯೋದಲ್ಲಿ ಶೋ ಮಾಡಿಸ್ತಾ ಇದ್ದೀನಿ, ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ನೀವು ಎಲ್ಲ ಗ್ಯಾಜೆಟ್ಸ್ನು ಕೂಡ ಯೂಸ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ ನಿಮ್ಗೆ ಏನಾದ್ರು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅಂತ ಬೇಕಾದ್ರೂ ತೊಗೊಬೋದು. ನಿಮಗೆ ಐಪ್ಯಾಡ್ಗೆ ಏನೇನು ಬೇಕು ನಿಮಗೆ ಎಲ್ಲ ಆಕ್ಸೆಸರೀಸ್ ಕೂಡ ಸಿಗುತ್ತೆ, ಇನ್ಕ್ಲೂಡಿಂಗ್ ಕೀಬೋರ್ಡು ಇಂದ ಹಿಡಿದು ನಿಮ್ಗೆ ಅದಿರ್ತಕ್ಕಂಥ ಚಾರ್ಜಿಂಗ್ ಕೇಬಲ್ಲು, ಹಗ್ಗ ಹಾಕಿರ್ತಕ್ಕಂಥ ಕವರು, ಆಲ್ಮೋಸ್ಟ್ ಅಲ್ಲೆಲ್ಲವೂ ಕೂಡ ನಿಮಗೆ ಈ ಸ್ಟೋರಲ್ಲಿ ನೋಡೋಕ್ಕೆ ಸಿಗುತ್ತೆ. ಸೊ ಜೊತೆಗೆ ಇಲ್ಲೂ ಇಲ್ಲಿ ಇನ್ನೊಂದು ಏನು ಅಂತ ಹೇಳಿದ್ರೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ವೇರಿಯಂಟು ಎಲ್ಲ ಕಲರ್ಗಳು ಕೂಡ ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಏನಾದ್ರು ಅದರ ಬಗ್ಗೆ ಏನಾದ್ರು ಕ್ವಶನ್ ಏನಾದರೂ ಕೇಳಬೇಕು ಅಥವಾ ಏನಾದ್ರು ಡೌಟ್ ಇದೆ ಅಥವಾ ನಿಮ್ಗೆ ಯೂಸ್ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ನೀವು ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಜೊತೆಗೆ ಇಲ್ಲದೆ ಆ್ಯಪಲ್ದು ಪೆನ್ ಇದೆ. ಈ ಪೆನ್ ನಿಮಗೆ ಎಲ್ಲಿ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ ಐಪ್ಯಾಡಲ್ಲಿ ನೀವು ನೋಟ್ ಡೌನ್ ಮಾಡ್ಕೋಬೇಕು ಅಂದಾಗ ನೀವು ಆ ಪೆನ್ ಬೇಕಾದ್ರೂ ಕೂಡ ಯೂಸ್ ಮಾಡ್ಕೊಬೋದು. ಸೊ ಜೊತೆಗೆ ಇಲ್ಲಿ ಬರೀ ಬರೀ ನಿಮ್ಗೆ ಐಪ್ಯಾಡ್ IMAC ಅಂತ ಹೇಳಲ್ಲ. ಸೊ ಅದ್ರ ಜೊತೆಗೆ ಬೇಕಾಗಿರ್ತಕ್ಕಂಥ ಆಕ್ಸೆಸರೀಸು, ಕೇಬಲ್ಲು ನಿಮ್ಗೆ ಎಲ್ಲವೂ ಕೂಡ ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಐಪ್ಯಾಡ್ಗೆ ಹಾಕೋ ಬ್ಯಾಕ್ ಕೇಸ್ ಕವರು ಕೂಡ ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ನೀವು ಇಲ್ಲಿ ಡಿಸ್ಪ್ಲೇದಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪ್ರಾಡಕ್ಟ್ ಕೂಡ ಸಿಗುತ್ತೆ, ಇನ್ಕ್ಲೂಡಿಂಗ್ ಏರ್ ಟ್ಯಾಗ್ ಕೂಡ ನೋಡೋದಕ್ಕೆ ಸಿಗುತ್ತೆ ನಿಮಗೆ. ಸೊ ಏರ್ ಟ್ಯಾಗ್ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂತ ನಿಮ್ಗೆ ಗೊತ್ತು, ನಮ್ಮ ಏರ್ ಟ್ಯಾಗ್ಗಳು ಕೂಡ ನಿಮ್ಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ನಿಮಗೆ ಚಾರ್ಜರ್ ಬೇಕು ಅಂದರೆ ಚಾರ್ಜರ್ ಕೂಡ ಸಿಗುತ್ತೆ, ಕೇಬಲ್ ಬೇಕಂತ ಹೇಳಿದ್ರೆ ಕೇಬಲ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಆ್ಯಂಡ್ ಇನ್ನು ಮುಂದೆ ಬರೋ ಥರ ಅಂತ ಹೇಳಿದ್ರೆ ನಾನು ಆಗಲೇ ಹೇಳ್ದಂಗೆ ನಿಮಗೆ ಆ್ಯಪಲ್ದು MacBook ನೋಡೋದಕ್ಕೆ ಸಿಗುತ್ತೆ. ಸೊ MacBook ಪ್ರೋ ಬಂದು ಫೋರ್ಟೀನ್ ಇಂಚು ಇದೆ. ಆಲ್ಮೋಸ್ಟ್ ಅಲ್ಲಿ ನಿಮಗೆ MacBook ಫೋರ್ಟೀನ್ ಇಂಚ್ ನಿಮ್ಗೆ ಬಂದ್ಬಿಟ್ಟು ಅರೌಂಡ್ ಒನ್ ಲ್ಯಾಕ್ ಕಾಸ್ಟ್ ಆಗುತ್ತೆ. ಸೊ ನಿಮಗೆ ಏನೇ ವೇರಿಯಂಟ್ ಬೇಕು ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಫ್ರಮ್ ಬೇಸ್ ವೇರಿಯಂಟ್ ನಿಮಗೆಲ್ಲವೂ ಕೂಡ ನೋಡೋದಕ್ಕೆ ಸಿಗುತ್ತೆ. ಮತ್ತು ಇನ್ನೊಂದು ಖುಷಿ ಪಡೋ ವಿಚಾರ ಏನು ಅಂತ ಹೇಳಿದ್ರೆ, ನಿಮಗೆಲ್ಲ ಏನಾದ್ರು ಎಕ್ಸ್ಕ್ಲೂಸಿವ್ ಆಫರ್ ಏನಾದ್ರು ಇದೆ ಅಂತ ಹೇಳಿದಾಗ ನಿಮಗೆ ನಿಮ್ಮ ಸೇಲ್ಸ್ ಟೀಮಿಂದಲೇ ನಿಮಗೆ ಕನ್ಫರ್ಮೇಷನ್ ಸಿಗುತ್ತೆ.
ನಿಮ್ಗೆ ಏನಾದ್ರು ಎಕ್ಸ್ಟ್ರಾ ಕೀಬೋರ್ಡ್ ಏನಾದ್ರು ಬೇಕು ಅಂದರೆ ಕೂಡ ನಿಮ್ಗೆ ಇಲ್ಲಿ ನೋಡ್ಬೋದು. ಸೊ ಜೊತೆಗೆ ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ಬೋದು, ಸೊ ಆ್ಯಪಲ್ ವಾಚ್ಗೆ ಏನೇನು ಬೇಕು ನಿಮಗೆ ಎಲ್ಲವನ್ನೂ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಜೊತೆಗೆ ಇವರೇ ಬಂದು ನಿಮಗೆ ಸೇಲ್ಸ್ ಟೀಮಿಂದನೇ ನಿಮಗೆ ನಮ್ಮ ಸ್ಟಾಫ್ಗಳು ಕೂಡ ಬಂದು ತುಂಬಾ ಅಂದರೆ ತುಂಬ ವೆಲ್ ಡಿಸೈನ್ ಆಗಿ ವೆಲ್ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಸ್ಟಾಫು ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಲ್ಲಿರ್ತಕ್ಕಂಥ ಸ್ಟಾಫು. ಇದೇ ಥರ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಯಾವ ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡಿದ್ರೂ ಕೂಡ ನಿಮ್ಗೆ ಇದೇ ಥರನೇ ಫುಲ್ ಆ್ಯಂಡ್ ಫುಲ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ವೆಲ್ ನಾಲೆಡ್ಜಬಲ್ ಆಗಿದ್ದಾರೆ. ಸೊ ಅಲ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಮತ್ತು ಇನ್ನೊಂದೇನು ಇಲ್ಲಿ ಒಳ್ಳೆ ಆಫರ್ ನಡೀತಾ ಇದೆ ಅಂತ ಹೇಳಿದ್ರೆ, ನೀವೇನಾದ್ರು ಸ್ಟೂಡೆಂಟ್ ಏನಾದ್ರು ಆಗಿದ್ದೀರಾ ಅಂತ ಹೇಳಿದ್ರೆ, ನೀವೇನಾದ್ರು I D card ಏನಾದ್ರು ತೊಗೊಂಡು ಬಂದರೆ ಕಾಲೇಜ್ I D card ನಿಮಗೆ MacBook ಪ್ರೋ ಮೇಲೆ ನಿಮಗೆ ಒಳ್ಳೆ ಡಿಸ್ಕೌಂಟೇ ಸಿಗುತ್ತೆ. ಸೊ ಜೊತೆಗೆ ಇದು ಸ್ಟೋರ್ ತುಂಬ ವೈಡ್ ಆಗಿರೋದ್ರಿಂದ ನಿಮಗೆ ಒಂದೊಂದು ಪ್ರಾಡಕ್ಟು ಕೂಡ ನಿಮ್ಗೆ ಒಂದೊಂದು ಸೆಕ್ಷನಲ್ಲಿ ನೋಡೋದಕ್ಕೆ ಸಿಗುತ್ತೆ. ಮತ್ತು ಇನ್ನೊಂದು, ನೀವು ಅಲ್ಲಿ ಏನು ಜೀನಿಯಸ್ ಬಾರ್ ಅಂತ ನೋಡ್ತಾ ಇದ್ದೀರೋ ಆ ಜೀನಿಯಸ್ ಬಾರ್ ಬಂದ್ಬಿಟ್ಟು ನಿಮಗೆ ಸೊ ಅಲ್ಲಿ ನಿಮಗೆ ಆ್ಯಪಲ್ದು ಟೆಕ್ನಿಷಿಯನ್ಸ್ ಇರ್ತಾರೆ. ಸೊ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಅವರು ನಿಮಗೆ ಸಾಲ್ವ್ ಮಾಡ್ತಾರೆ. ಸೊ ಜೊತೆಗೆ ನಾನು ನೆಕ್ಸ್ಟು ವಾಚ್ ಸೆಕ್ಷನ್ಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆ ಎಲ್ಲ ರೀತಿಯ ವಾಚ್ಗಳು ಕೂಡ ನೋಡೋದಕ್ಕೆ ಸಿಗುತ್ತೆ. ನಿಮಗೆ ವಾಚು ಎಸ್ ಸಿ ಇರ್ಬೋದು, ಸೀರೀಸ್ ಟೆನ್ ವಾಚ್ ಇರ್ಬೋದು, ವಾಚ್ ಅಲ್ಟ್ರಾ ಇರ್ಬೋದು. ಸೊ ನಿಮ್ಗೆ ಯಾವ ಪ್ರೈಸ್ದು, ಅದರ ಏನೇನು ಫೀಚರ್ಸ್ ಇದೆ, ಆಲ್ಮೋಸ್ಟ್ ಆಲ್ ನಿಮಗೆ ಎಲ್ಲವೂ ಕೂಡ ನಿಮಗೆ ನಿಮ್ಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ನೀವು ಆಲ್ರೆಡಿ ಇದನ್ನು ಟ್ಯಾಬಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ನಿಮಗೆ ಆಲ್ಮೋಸ್ಟ್ ಅಲ್ಲಿ ಏನೇನು ಫೀಚರ್ಸ್ ಇದೆ ಎಲ್ಲವೂ ಕೂಡ ಸಿಗುತ್ತೆ. ಸೊ ಜೊತೆಗೆ ನೀವು ಆ ವಾಚ್ನ ಬೇಕಾದ್ರೆ ನೀವು ಕೈಗೆ ಹಾಕ್ಕೊಂಡು ಲೈಕ್ ಅದನ್ನ ಫೀಲ್ ಮಾಡಿ ನೀವು ಅದನ್ನು ಬೇಕಾದ್ರೆ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನೀವು ವೀಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಅಲ್ಲಿ ನಿಮಗೆ ಎಲ್ಲ ರೀತಿಯ ವಾಚಸ್ಗಳು ಕೂಡ ನೋಡೋದಕ್ಕೆ ಸಿಗುತ್ತೆ. ಸೊ ಇನ್ಕ್ಲೂಡಿಂಗ್ ನಿಮಗೆ ಬೇಸ್ ವಾಚಿಂದ ಇಟ್ಕೊಂಡು ನಿಮಗೆ ಫ್ಲಾಗ್ಶಿಪ್ ವಾಚ್ವರೆಗೂ ನೋಡೋದಕ್ಕೆ ಸಿಗುತ್ತೆ. ಇನ್ನು ಇಲ್ಲಿ ನಿಮಗೆ ಮೊಬೈಲ್ಗಳು ನಾನು ಆಗಲೇ ಹೇಳ್ದಂಗೆ. ಸೊ ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ, Apple Store Hebbal one stop destination for every Apple fan. So ನಿಮ್ಮ ಹತ್ರ ಏನಾದರೂ ಆ್ಯಪಲ್ ಗ್ಯಾಜೆಟ್ಸ್ ಇದೆ ಅಥವಾ ಮುಂದೆ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದೇನು, ಒಂದ್ಸಲ ಈ ಸ್ಟೋರ್ಗೆ ವಿಸಿಟ್ ಮಾಡಿ. ಸೊ ನೀವಂತೂ ಕಳೆದೋಗ್ತೀರಾ. ಸ್ಟೋರ್ ಆ್ಯಂಬಿಯನ್ಸ್ ಒಂದು ತುಂಬ ಕ್ಲೀನ್ ಆಗಿದೆ, ವೆಲ್ ಆರ್ಗನೈಸ್ಡ್ ಆಗಿದೆ. ಫೋಟೋ ಫ್ರೆಂಡ್ಲಿ, ಬೇಕಾದ್ರೆ ವೀಡಿಯೋಸ್ ಕೂಡ ಮಾಡ್ಬೋದು. ನೀವು ಬೇಕಾದ್ರೆ ಪ್ರಾಡಕ್ಟ್ನ ಟ್ರೈ ಮಾಡ್ಬೋದು, ಕಂಪೇರ್ ಮಾಡ್ಬೋದು, ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ಬೋದು. ಎಲ್ಲವೂ ಕೂಡ ಓಪನ್ ಅಟ್ಮಾಸ್ಫಿಯರಲ್ಲೇ ಇರುತ್ತೆ. ಸೊ BANGALORE ಲ್ಲಿ ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಬೇಕಾದರೆ ಇದೊಂಥರ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಹೀಗೆ ಗೆಳೆಯರೆ, ಇದೊಂದು APPLE STORE HEBBALದು ಫುಲ್ ಟೂರ್ ಆಗಿತ್ತು. IPhone, MacBook, Apple watch, AirPods, accessories ಎಲ್ಲವೂ ಕೂಡ ನೀವು ಒಂದೇ ಜಾಗದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ನೀವು ಯಾವ APPLE ಪ್ರಾಡಕ್ಟ್ನ ಟ್ರೈ ಮಾಡಬೇಕು ಅನ್ನೋದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ನಿಮ್ಗೆ ಇನ್ನಾರು ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವ? ವಿಡಿಯೋನ ಶೇರು, ಲೈಕು ಮಾಡಿ. ಸೊ ನಿಮ್ಗೇನಾದ್ರು ವಿಡಿಯೋ ಇಷ್ಟ ಆಗಿದರೆ ನನ್ನ ಪೇಜನ್ನು ಸಬ್ಸ್ಕ್ರೈಬ್.